ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಾನು ಮಾಡ್ತಾ ಇರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಕೊಡಗಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದು ಏನು ಅಂತ ನೋಡೋಣ ಬನ್ನಿ. ಕೊಡಗಿನ ಕನ್ನಡ ದಿನಪತ್ರಿಕೆ ಶಕ್ತಿ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಮೊದಲನೇ ಪೇಜಲ್ಲೇನೆ ಒಂದು ಹೈಲೈಟ್ ಆಗಿ ಒಂದು ನ್ಯೂಸ್ ಕೊಟ್ಟಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, ನೂರ ನಾಲ್ಕು ಸಂಭವನೀಯ ಭೂಕುಸಿತ ಹಾಗೂ ಪ್ರವಾಹ ಪ್ರದೇಶಗಳ ಗುರುತು, ಎರಡು ಸಾವಿರದ ಒಂಬೈನೂರ ತೊಂಬತ್ತೈದು ಕುಟುಂಬಗಳ ಸ್ಥಳಾಂತರಕ್ಕೆ ಪಟ್ಟಿ, ತೊಂಬತ್ತೈದು ಕಡೆಗಳಲ್ಲಿ ಕಾಳಜಿ ಕೇಂದ್ರ, ಕಾಡುತ್ತಿದೆ ಆಗಸ್ಟ್ ಆತಂಕ. ಒಂದು ಪಟ್ಟಿ ಏನಿದು ಅಂತ ನೋಡೋಣ. ಕೇರಳದ ವಯನಾಡಿನಲ್ಲಿ ಸಾಕಷ್ಟು ಒಂದು ಭೂ ಕುಸಿತ ಆಗಿರಬಹುದು ಅಥವಾ ಜಲಸ್ಫೋಟ ಆಗಿರ್ಬೋದು, ಅದು ಆಗ್ತಾನೇ ಇದೆ. ಆದ್ರಿಂದ ಕೊಡಗಿನ ಜಿಲ್ಲೆಗೆ ತುಂಬಾನೇ ಭಯ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೇರಳ ಎಲ್ಲೋ ದೂರದಲ್ಲಿರುವಂತಹ ಒಂದು ರಾಜ್ಯ ಅಲ್ಲ, ನಮ್ಮ ಗಡಿ ರಾಜ್ಯವೇ ಆಗಿದೆ ಅದು. ಹಾಗಾಗಿ ದಯವಿಟ್ಟು ನಾವು ಮುನ್ನೆಚ್ಚರಿಕೆ ಈಗಲೇ ತಗೊಂಡ್ರೆ ಬಹಳ ಒಳ್ಳೇದು ಅಂತ ಈ ಒಂದು ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ. ಈ ನೂರ ನಾಲ್ಕು ಪ್ರದೇಶಗಳ ಒಂದು ಲಿಸ್ಟ್ ಏನ್ ಕೊಟ್ಟಿದ್ದಾರೆ ಅಲ್ಲ, ಇದು ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ಹಿಂದೆ ಯಾವ ಯಾವ ಪ್ರದೇಶಗಳಲ್ಲಿ ಒಂದು ಭೂಕುಸಿತ ಅಥವಾ ಪ್ರವಾಹ ಉಂಟಾಗಿತ್ತು ಅಲ್ವಾ, ಅದರ ಒಂದು ಆಧಾರದ ಮೇಲೆ ಈ ಒಂದು ಲಿಸ್ಟನ್ನ ತಯಾರು ಮಾಡಿದ್ದಾರೆ. ಇದನ್ನ ಕೊಟ್ಟಿರೋರು ಯಾರು ಅಂತಂದ್ರೆ ಜಿಯೋಗ್ರಾಫಿಕಲ್ ಸರ್ವೆ ಆಫ್ ಇಂಡಿಯಾದವರು. ಆ ಪ್ರದೇಶಗಳು ಯಾವುದೆಲ್ಲ ಅಂತ ಇದ್ರಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನ ಕಂಪ್ಲೀಟ್ ಆಗಿ ಓದಿ, ನಾನು ಇದನ್ನ ಹಾಕ್ತೀನಿ ಇಲ್ಲಿ ಇದ್ರದ್ದು ಫೋಟೋನ. ಕೊಡಗಿನ ಜಿಲ್ಲಾದ್ಯಂತನೇ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ನೋಡಿ, ಮಡಿಕೇರಿ ತಾಲೂಕು ಕೂಡ ಇದೆ ಇದ್ರಲ್ಲಿ, ಸೋಮವಾರಪೇಟೆ ಕುಶಾಲನಗರ ತಾಲೂಕು ಕೂಡ ಇದೆ, ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕು ಕೂಡ ಇದೆ. ಈ ಪ್ರತ್ಯೇಕ ಒಂದೊಂದು ತಾಲೂಕಿನಲ್ಲಿ ಎಷ್ಟು ಹಳ್ಳಿಗಳು ಅಪಾಯ ಸ್ಥಿತಿಯಲ್ಲಿ ಇದೆ ಅಂತ ಇದರಲ್ಲಿ ಹಾಕಿದ್ದಾರೆ. ಮಡಿಕೇರಿ ತಾಲೂಕಿನಲ್ಲಿ ನೋಡಿ, ಮಡಿಕೇರಿಯ ಶಕ್ತಿನಗರ, ನವಗ್ರಾಮ, ಕೊಯನಾಡು, ಕಾಟಕೇರಿ, ಜೋಡುಪಾಲ, ಹೀಗೆ ಸಾಕಷ್ಟು ಹಳ್ಳಿಗಳ ಹೆಸರು, ಸಾಕಷ್ಟು ಊರಿನ ಹೆಸರು ಹಾಕಿದ್ದಾರೆ. ಸೋಮವಾರ ಪೇಟೆಯಲ್ಲಿ ಬಂದ್ರೆ ಹಾನಗಲ್ಲು, ದುದ್ಗಲ್ಲು, ಐಗೂರು, ಚಂದಾಣಿ ಬಾಣೆ, ಹೀಗೆ ಸಾಕಷ್ಟು ಇದೆ. ಕುಶಾಲನಗರದಲ್ಲಿ ಆ ಕೊಪ್ಪ ಗೇಟ್, ಶೈಲಜಾ ಬಡಾವಣೆ, ದಂಡಿನಪೇಟೆ, ಶಾಂತಿ ಮಾರ್ಗ, ಹೀಗೆ ತುಂಬಾ ಇದೆ. ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕಿಗೆ ನೋಡಿದ್ರೆ ಕರಡಿಗೋಡು, ಗುಯ್ಯ, ವಿರಾಜಪೇಟೆ ಅಯ್ಯಪ್ಪ ಬೆಟ್ಟ, ಈ ಥರ ತುಂಬಾನೇ ಇದೆ. ದಯವಿಟ್ಟು ನೀವು ಇದನ್ನ ಒಂದು ಸಲ ಓದಿ. ಯಾಕಂದ್ರೆ ಈ ಒಂದು ಪ್ರದೇಶದಲ್ಲಿ ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಯಾರಾದ್ರೂ ವಾಸಿಸ್ತಾ ಇರಬಹುದು ಅಥವಾ ನೀವೇ ವಾಸಿಸ್ತಾ ಇರಬಹುದು. ಹಾಗಾಗಿ ಒಂದು ಎಚ್ಚರಿಕೆಯ ಕ್ರಮ ನೀವು ಏನು ತಗೊಳ್ಬಹುದು, ಅದನ್ನ ಈಗಲೇ ಮಾಡಬಹುದು ಅಂತ ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮುಂಜಾಗ್ರತಾ ಕ್ರಮವಾಗಿ ಬೆಟ್ಟ, ಗುಡ್ಡ, ನದಿ ಅಂಚಿನಲ್ಲಿ ಸೇರಿದಂತೆ ಅಪಾಯದ ಸ್ಥಳದಲ್ಲಿ ನೆಲೆ ನಿಂತಿರುವವರ ಸ್ಥಳಾಂತರ ಒಂದೇ ಪರಿಹಾರ.
ಎಂಬ ಚರ್ಚೆಯು ಎದ್ದಿದೆ. ಹಾಗಾಗಿ ಸ್ಥಳಾಂತರ ಒಂದೇ ಪರಿಹಾರ ಇರೋದು ಇವಾಗ. ಈ ಕಾರಣಕ್ಕಾಗಿ ಏನಂತ ಹೇಳಿದ್ದಾರೆ ಅಂದ್ರೆ, ನಮ್ಮ ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಹೇಗಾದರೂ ಪರವಾಗಿಲ್ಲ, ಬಲವಂತವಾಗಿ ಆದರೂ ನೀವು ಇಂಥ ಸ್ಥಳದಲ್ಲಿ ವಾಸಿಸ್ತಾ ಇರೋ ಜನಗಳನ್ನ ಸ್ಥಳಾಂತರ ಮಾಡಿ ಅಂತ ಜಿಲ್ಲಾಡಳಿತಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಈಗ ನಾವು ಅನ್ಕೋಬಹುದು, ಈಗ ಸಡನ್ ಆಗಿ ಸ್ಥಳಾಂತರ ಆಗ್ಬೇಕಂದ್ರೆ ಎಲ್ಲಿಗೆ ಹೋಗೋದು ಅಂತ ಸಾಕಷ್ಟು ಜನ ಅನ್ಕೋತಾರೆ. ಅದಕ್ಕಾಗಿಯೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಜಿಲ್ಲಾಡಳಿತ. ಅದು ಹೇಗೆ ಅಂದ್ರೆ, ಒಟ್ಟು ತೊಂಬತ್ತೈದು ಕಡೆಗಳಲ್ಲಿ ಕಾಳಜಿ ಕೇಂದ್ರದ ವ್ಯವಸ್ಥೆಯಾಗಿದೆ, ಆದರೆ ಜಾನುವಾರುಗಳಿಗೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ ಎಂಬ ದೂರಿದೆ. ಹಾಗಾಗಿ ನಾವು ಸಾಕಿರೋ ಪ್ರಾಣಿಗಳ ಮೇಲೆ ನಾವೇ ಕಾಳಜಿ ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ಆ ಮೂಕ ಪ್ರಾಣಿಗಳು ನಮ್ಮನ್ನೇ ನಂಬ್ಕೊಂಡಿರುತ್ತೆ. ಹಾಗಾಗಿ ನಾವು ಅದಕ್ಕೆ ಮೋಸ ಮಾಡೋದಂತೂ ದಯವಿಟ್ಟು ಬೇಡ. ಈಗಲೇ ನಾವು ಈಗ ಮುಂಜಾಗ್ರತಾ ಕ್ರಮ ಏನು ನಮಗೆ ಸಿಕ್ಕಿದೆ ಅಲ್ವಾ, ಈ ತರ ನಾವು ಸ್ಥಳಾಂತರ ಆಗ್ಬೇಕು, ಇಂಥ ಪ್ರದೇಶದಲ್ಲಿ ವಾಸಿಸ್ತಾ ಇರೋರು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಈಗ್ಲೇನೆ ನಾವು ನಮ್ಮ ಸಾಕು ಪ್ರಾಣಿಗಳನ್ನಾದ್ರೂ ನಾವು ಸುರಕ್ಷಿತ ಜಾಗಗಳಿಗೆ ಅದನ್ನ ಸ್ಥಳಾಂತರ ಮಾಡೋಣ. ಮತ್ತೆ ರಿಪೋರ್ಟ್ ಪ್ರಕಾರ ಹೇಗಿದೆ ಅಂತ ಹೇಳಿದ್ರೆ, ಈಗ ಆಗ್ತಾ ಇರೋ ಮಳೆ ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟು ಹೆಚ್ಚು ಮಳೆ ಇವಾಗ ಆಗ್ತಾ ಇದೆ. ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ತುಂಬಾನೇ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ದಯವಿಟ್ಟು ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಆಮ್ ಇರ್ಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ಏನಿದೆಯಲ್ಲ, ದಯವಿಟ್ಟು ಆದಷ್ಟು ಎಷ್ಟು ಜನರಿಗಾಗುತ್ತೆ ಅಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ಈ ಒಂದು ಮಳೆಗಾಲದಲ್ಲಿ ಎಷ್ಟೊಂದು ಹಳ್ಳಿಗಳಲ್ಲೂ ಕೂಡ ಜನ ವಾಸಿಸ್ತಾ ಇರ್ತಾರೆ ಅಲ್ವಾ. ನ್ಯೂಸ್ ಪೇಪರ್ಗೋಸ್ಕರ ಈಗ ಅವರು ಟೌನಿಗೆ ಬಂದ್ಬಿಟ್ಟು ನ್ಯೂಸ್ ಪೇಪರ್ ತಗೊಳಕ್ಕೋಸ್ಕರ ಬರಕ್ಕಾಗಲ್ಲ. ಆ ಮತ್ತೆ ಎಷ್ಟೊಂದು ಹಳ್ಳಿಗಳಲ್ಲಿ ಕರೆಂಟ್ ಇರಲ್ಲ, ಹಾಗಾಗಿ ಟಿವಿಲೂ ಕೂಡ ಈಗ ನ್ಯೂಸ್ ನೋಡ್ಲಿಕ್ಕಾಗಲ್ಲ ಏನ್ ಆಗ್ತಾ ಇದೆ ಅಂತ. ಹಾಗಾಗಿ ಇದು ಒಂದು ವಿಡಿಯೋನ ನೀವು ಶೇರ್ ಮಾಡಿದ್ರೆ ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ, ಎಲ್ಲರಿಗೂ ಬೇಗ ಈ ಮಾಹಿತಿ ಹೋಗಿ ರೀಚ್ ಆಗುತ್ತೆ, ಮತ್ತೆ ಅವರು ಕೂಡ ಎಚ್ಚರಿಕೆ ವಹಿಸ್ಬೋದು. ಆದ್ರಿಂದ ನಾವು ಇಲ್ಲಿಂದಾನೇ ನಾವು ಇದೊಂದು ಸಣ್ಣ ಒಂದು ಹೆಲ್ಪ್ ಆಗೋ ತರ ಎಲ್ಲರಿಗೂ ಮಾಡೋಣ. ಆ ಆದಷ್ಟು ನಿಮಗೆ ಯಾವ ನಿಮ್ಮ ವಾಟ್ಸಪ್ ಗ್ರೂಪ್ ಇರ್ಬೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾವುದೇ ಒಂದು ಪ್ಲಾಟ್ಫಾರ್ಮಲ್ಲಿ ಇರ್ಬೋದು, ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ ಎಲ್ಲರಿಗೂ ಇದು ಮುಟ್ಟುವಂತೆ ಮಾಡಿ. ಆ ಪ್ರದೇಶದಲ್ಲೇನೆ ಎಷ್ಟೊಂದು ಜನ ವಾಸ ಮಾಡ್ತಾ ಇರ್ತಾರೆ, ಆದ್ರೆ ಈ ಒಂದು ವಿಷಯ ಅವ್ರಿಗೆ ತಿಳಿದೇ ಬಂದಿರಲ್ಲ. ಈ ವಿಷಯವನ್ನು ಹೋಗಿ ಅವ್ರಿಗೆ ಮುಟ್ಟಿದ್ರೆ ಅವರು ಅಟ್ಲೀಸ್ಟ್ ಒಂದು ಸ್ಥಳಾಂತರ ಆದ್ರೂ ಆಗ್ಬೋದು, ಅಲ್ಲಿಂದ ಆಗೋ ಒಂದು ಅಪಾಯ ಆದ್ರೂ ತಡೆಗಟ್ಟಬಹುದು. ದಯವಿಟ್ಟು ನಾನು ಅದನ್ನ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಆದಷ್ಟು ಶೇರ್ ಮಾಡಿ ಈ ವಿಡಿಯೋ ವಿಡಿಯೋನ. ನಾನು ಈ ಒಂದು ಕೈಂಡ್ ರಿಕ್ವೆಸ್ಟ್ ಅಂತಾನೆ ಹೇಳ್ಬೋದು ನನ್ನ ಕಡೆಯಿಂದ. ಅದು ಯಾರಿಗೆ ಅಂದ್ರೆ ಮಕ್ಕಳಿಗೆ. ಮಕ್ಕಳೇ, ದಯವಿಟ್ಟು ಈಗ ಒಂದು ಮಳೆ ರಜೆ ಸಿಗುತ್ತೆ ಅಂತ ದಯವಿಟ್ಟು, ಮಳೆ ಜೋರಾದ್ರೆ ನಮ್ಗೆ ಮಳೆ ರಜೆ ಸಿಗುತ್ತೆ ಅಂತ ದಯವಿಟ್ಟು ದೇವ್ರನ್ನ ಮಳೆ ಬರ್ಲಿ ಅಂತ ಬೇಡ್ಕೋಬೇಡಿ. ಯಾಕಂದ್ರೆ ನಮಗೂ ಗೊತ್ತು, ಈಗ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಓ ಮಳೆ ರಜೆ ಸಿಗುತ್ತೆ ಅಂದ್ರೆ ನಾವೂನು ಕೇಳ್ಕೊತಿದ್ವಿ, ಓ ಮಳೆ ಜೋರ್ ಬರ್ಲಿ ಅಂತ. ದಯವಿಟ್ಟು ಆ ಥರ ದಯವಿಟ್ಟು ಮಾಡ್ಬೇಡಿ ಹಾಗೆ. ಯಾಕಂದ್ರೆ ಈ ಒಂದ್ ಆಗ್ತಾ ಇರೋ ಪರಿಸ್ಥಿತಿಯಲ್ಲಿ ಎಲ್ಲದ್ರ ಮೇಲೂ ಭಯ ಶುರು ಆಗ್ತಾ ಇದೆ ನಮ್ಗಂತೂ. ಆ ಅಷ್ಟೇ. ದಯವಿಟ್ಟು ಅಪ್ಪ ಅಮ್ಮನೂ ಹೇಳಿ ಮಕ್ಳಿಗೆ, ಮಳೆ ರಜಾಕ್ಕೋಸ್ಕರ ಮಳೆ ಬರಲಿ ಅಂತ ಬೇಡೋದು ಬೇಡ. ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಆದ್ಮೇಲೆ ಬೇಕಾದ್ರೆ ರಜೆ ತಗೊಳ್ಳಿ ನೀವೇ. ಸರಿ, ಹೀಗೆ ಉಪಯುಕ್ತ ಮಾಹಿತಿಗಳನ್ನ ನಾನು ನಿಮಗೆ ನೀಡ್ತಾ ಇರ್ತೀನಿ. ಈ ವಿಡಿಯೋಗಳು ನಿಮಗೆ ಬಂದು ಸೇರ್ಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾನು ಮಾಡುವ ವಿಡಿಯೋಸ್ನೆಲ್ಲ ಕಂಪ್ಲೀಟಾಗಿ ನೋಡಿ. ಅದು ನಿಮಗೆ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ದಯವಿಟ್ಟು ಅದನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ಬೇರೆಯವ್ರಿಗೂ ಉಪಯೋಗ ಆಗೋ ಥರ ಮಾಡಿ. ನಿಮ್ಮ ಪ್ರೀತಿ ಹಾಗೂ ಬೆಂಬಲ ಸದಾ ಹೀಗೆ ನನ್ನ ಮೇಲೆ ಇರಲಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.